ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡ್ಲೇಬೇಕು ಕಾಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣ ಅಂತ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರತಃ ಮಾಡುದು ಅಂತ ಅನ್ಸ ನಾನು ಐ ಅಂಡ್ ಮೈ ಎಂಟೈರ್ ಫ್ಯಾಮಿಲಿ ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದ್ವನಿ ಆಗಿದ್ದ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇದ ಕರ್ನಾಟಕ ಇದನ್ ಕರ್ನಾಟಕ ಅಂತ ಹೇಳ್ತಾರ ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಹ್ಮ್ ನಮ್ಮ ಮ್ಯಾನು ಗನ್ ಮ್ಯಾನ್ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಹಾ ನೋಡಿ ನಂಗೆ ಪ್ರಾಣವರು ಬರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಆರ್ ಯಾರೋ ಕೊಟ್ರೋ ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂತ ನಾಚಿಕೆ ಗೇಡಿನ ವ್ಯವಸ್ಥೆ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ

ಅನುಸರಿಸಲ್ ಸರ್ ಬರ್ತ ನಾನು ವಿಡಿಯೋಕ್ಕೆ ಇಷ್ಟೇ ಇಲ್ಲ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧೋನಿ ಆಡ್ತಾ ಇದ್ದೋನ ಹಾ ಈ ರೀತಿ ರಕ್ತ ಇಟ್ಸ್ ಆನ್ अटेम्प्ट अटेम्प्ट ಟು ಕಿಲ್ ಮೀ ಸರ್ ವಾಪಸ್ ಸರ್ ಹೋಗೋಣ ಹಾ ಬನ್ನ ನಾನು ಗಾಡಿ ಕೊಂಗ ವಾಪಸ್ ಹೋಗ್ತಾಯ್ತು ನೀ ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ ಆಗ್ತಾಯಲ್ಲ ಬನ್ನ ಬನ್ನ ಹಾ ಒಬ್ಬ ಕರ್ನಾಟಕದ ಆ ಒಬ್ಬ ಧ್ವನಿಯನ್ನ ಪುಡು ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಹೇಳ್ಬೇಕು ಅಂದ್ರೆ ಪೊಲೀಸ್ ಅವ್ರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದ ವಾರ್ ಅಗೇನ್ಸ್ಟ್ ಎಂದು ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಬಿಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಇನ್ನೇನಾಗಿದೆ ಸಿಟಿಂಗ್ ಪೊಲೀಸ್ ಸ್ಟೇಷನ್ ಮಗನು ಇದ್ದಾನೆ ಪ್ರಶ್ನೆ ಅದಲ್ಲ ನಾವ್ ಯಾರನು ಭಿಕ್ಷೆನೂ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲ ಹೋಗ್ತಾ ಇದೆ ಯಾ ನಾವ್ಯಾರು ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಅವರು ನೋಡಲೇಬೇಕಾದಂತಹ ವಿಚಾರ ಈಗ ನಮಗೇನು ನಾವೇ ನಮ್ಮ ಅಪ್ಪ ಅಮ್ಮ ಓಕೆ ಎಲ್ಲಿ ಬೇಕಾದ್ರು ಹೋದ್ರು ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಒನ್ಲಿ ಥಿಂಗ್ ಎಸ್ ಇಂಥ ಅನ್ಯಾಯ ಮಾಡೋರಿಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡ್ಬೇಕಾ ಅವಶ್ಯಕತೆ ಇದೆಯಾ ನೋ ಲಾ ಅಂಡ್ ಆರ್ಡರ್ There's no law and order. ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿ ತೋರಿಸು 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 ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ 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 ಕೈ ತೋರ್ಸು ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನಮಗೇನು ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬೇಡ್ಕೊಳ್ ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ ಇವತ್ತು ಅಷ್ಟೇ ಪ್ರಾಣ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ಐ ಮಸ್ಟ್ ಸ್ಟ್ಯಾಂಡ್ ಇಟ್ಸ್ ಐಟಮ್ ಐ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ನಾನೊಬ್ಬ ವಕೀಲ ಬಿಟಾಕು ನಾನೊಬ್ಬ नांब निक अँाँड थँक्यू